ಕೆಂಪು ಕಲ್ಲು ಅದು ನಮ್ಮ ಜಿಲ್ಲೆಗೆ ಅಗತ್ಯ, ಬೇರೆಯವ್ರಿಗೆ ಅಗತ್ಯ ಉಂಟೆಲ್ಲ ಗೊತ್ತಿಲ್ಲ. ಯಾಕೆ ನಮ್ಮ ಜಿಲ್ಲೆಯಲ್ಲಿ ಎಷ್ಟೇ ಕಡು ಬಡವನು ಕೂಡ ಅವನು ಕೆಂಪು ಕಲ್ಲಲ್ಲೇ ಮನೆ ಕಟ್ಟುವುದಲ್ಲದೆ ಅವನು ಇಟ್ಟಿಗೆಯಲ್ಲಿ ಕಟ್ಟಲಿಕ್ಕೆ ಹೋಗುವುದಿಲ್ಲ. ಎಷ್ಟೇ ದೊಡ್ಡ ಫ್ಲ್ಯಾಟ್ನವರು ಕೂಡ ಬರೀ ಒಳಗಡೆ ಪಾರ್ಟಿಷನ್ಗೆ ಬ್ಲಾಕ್ ಕಟ್ಟುವುದಲ್ಲದೆ ಬೇರೆಲ್ಲರೂ ಕೆಂಪು ಕಲ್ಲೇ ಅಲ್ಲೇ ಫ್ಲ್ಯಾಟ್ ಕಟ್ಟೋದು. ನೀವೇನಾದರೂ ಫ್ಲ್ಯಾಟ್ ಪರ್ಚೇಸ್ ಮಾಡಲಿಕ್ಕೆ ಹೋದಾಗ ಅದು ಬ್ಲಾಕಲ್ಲಿ ಕಟ್ಟರ ಅಂತ ಹೇಳಿದರೆ ನೀವು ಆ ಫ್ಲ್ಯಾಟ್ ತೆಕ್ಕೊಳ್ಳಿಕ್ಕೆ ಕೂಡ ಹೋಗುವುದಿಲ್ಲ. ಯಾಕೆ? ಇಲ್ಲಿ ನಾವು ಸಮುದ್ರದ ಬದಿಯಲ್ಲಿದ್ದೇವೆ, ಇಲ್ಲಿ ಹ್ಯುಮಿಡಿಟಿ ಇದೆ, ನಿಲ್ಲು. ಸೊ ಲ್ಯಾಟ್ರೈಟ್ is necessary ನಮಗೆ. ಇದರ ಬಗ್ಗೆ ಹೌದು ಅಲ್ಲ, ಸತತವಾಗಿ ನಾವು 3 ಮೀಟಿಂಗ್ ಆಗಿದೆ.
ಮೀಟಿಂಗ್ ಆಗಿದೆ, ಬಟ್ ಅದು ಮೂರು ಮೂರು ಮೀಟಿಂಗ್ ಆಯಿತು.
ನೋಡಿ, ಇಲ್ಲಿ ಹೇಳಿದಾಗೆ 3 ವರ್ಷದಿಂದ ಯಾವುದೇ ಲೈಸೆನ್ಸ್ ಇರಲಿಲ್ಲ ಇದರಲ್ಲಿ. ಆಯಿತು, ಲೈಸೆನ್ಸ್ ಅರ್ಜಿ ಹಾಕಿದರೆ ಈ ಲೈಸೆನ್ಸ್ ಸಿಕ್ಕದಂಥ ಕಾನೂನು ಇಲ್ಲಿ ರೂಲ್ಸು. ಅದಕ್ಕಾಗಿ ರೂಲ್ಸು ಕೇಳಿಕೊಂಡು ಈ ಪರ್ಮಿಷನ್ ಸಿಕ್ಕು ಈ ಪರಿಸ್ಥಿತಿ ಹೀಗೆ ಹೋಗುವ ಬದಲು ಈ ಪರ್ಮಿಷನ್ ಇಲ್ಲದೆ ತೆಗೆದು ಒಲಿತ ಅಂತೇಳಿ ಜನ ಅದಕ್ಕೆ ಆ ಒಂದು ಹೊಂದಿಕೊಂಡಿದ್ದರು. ಅದು ಯಾವಾಗಲೂ ಅದೇ ರೀತಿ ನಡಲಿಕ್ಕೆ ಆಗುವುದಿಲ್ಲ. ಅದಕ್ಕೊಂದು ಪರಿಸ್ಥಿತಿ ನಮಗೆ ಗಮನಕ್ಕೆ ಬಂದಾಗ ನಾವು ಅದನ್ನು ಸಿಸ್ಟಮೆಟಿಕ್ ಆಗಿ ಜನರಿಗೆ ಹೇಗೆ ಈಸಿಯಲ್ಲಿ ಇವತ್ತು ಅರ್ಜಿ ಕೊಟ್ಟ ತಕ್ಷಣ 1 ತಿಂಗಳ ಒಳಗಡೆ ಅವನಿಗೆ ಲೈಸೆನ್ಸ್ ಕೊಡಬೇಕು, ಮತ್ತು ಅವರು ಕೆಲಸ ಮಾಡಲಿಕ್ಕೆ ಬಿಡಬೇಕು. ಮತ್ತು ಅದಕ್ಕಿರುವಂಥ ಏನು ರಾಯಲ್ಟಿಯನ್ನು ಫಿಕ್ಸ್ ಮಾಡಿದ್ರೆ ಅದನ್ನು ನೀವು ಬೇರೆ ಕ್ವಾರಿಗೆ ಹಾಕುವ ರೀತಿಯಲ್ಲಿ ಲ್ಯಾಟ್ರೈಟ್ ಕಲ್ಲಿಗೆ ಹಾಕಿದರೆ ಹಾಕುವುದಿಲ್ಲ. ಯಾಕೆ?